ಅಮ್ಮ ಕೊಡ ಕೊರ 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 ಕೊಡ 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 ಲಾ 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 ಲಾ.
ಇವರಿಬ್ಬರು ನೋಡಿ, ಇವರು ಸೇಮ್ ಬಾಲ.
ಕೇಳಿದ್ರೆ ಲಾಯಕಾಗದೆ ಬಾಲ ಇಟ್ಕೊಂಡಿದ್ರು. ಇವ್ರದೆಲ್ಲ ಸಣ್ಣ ದೊಡ್ಡವ್ರ ಬಕೆಟ್ ನೀರು ಕುಡ್ದವ್ರು ಕೂಡ ನೀರು ತುಂಬ್ಕೊಂಡು ಚೆಲ್ಲುದೆಲ್ಲ.
ದೊಡ್ಡವ್ರಿಗೆ ಬಕೆಟು. ದೊಡ್ಡಪ್ಪ, ಅದ್ರ ಹೆಸರು ಎಂಥದ್ದು? ಇದ್ರ ಹೆಸರು ಪಿಂಕಿ.
ಪಿಂಕಿ ಪಿಂಕಿ. ಹಾಂ, ಇದೆ ಇವ್ರು ನರಿಯದೆ.
ಎಂಥದ್ದು ನೋಡಿ ನೋಡಿ, ಸಕಲಿಲ್ಲ ಅವ್ರಿಗೆ. ಅಲ್ಲಿ ಸಂಪಿಗೆ ಹೂವಿನ ಗಿಡ ಇದೆ, ಆದರೆ ಹೂವಾಗಲಿಲ್ಲ. ಇವಾಗಲೇ ಸಂಪಿಗೆ ಹೂವಾಗೋದು, ಆದರೆ ಅದಕ್ಕಿನ್ನೂ ಹೂವು ಬಂದಿಲ್ಲಪ್ಪ, ಎಂತಕ್ಕಿಂತ ಗೊತ್ತಿಲ್ಲ. ಸೊ ನೋಡಿ ಎಲ್ಲ ಉಂಟು. ಸೂರ್ಯ ಬಂದ. ಈಗ ನಮ್ಮ ದೊಡ್ಡಪ್ಪನ ಮನೆಯ ಪ್ರಾಣಿ ಪಕ್ಷಿಗಳನ್ನೆಲ್ಲ ಪರಿಚಯ ಮಾಡಿಸೋದು. ಸೊ ಇಲ್ಲಿದ್ದೇನೆ ನೋಡಿ ಪಂಜರದಲ್ಲಿ ನಮ್ಮ ಸೀಮು. ಸೀಮು ಸೀಮು, ಏ ಸೀಮು ಹೆದರ್ಸ್ತಾನಂತ ಗೊತ್ತಿಲ್ಲ. ಸೀಮು ಕಾಲು ಹೊರಗಡೆ ಹಾಕಿ ಕೂತಾನೆ. ಹಾಗೆಯೇ ನಮ್ಮ ದೊಡ್ಡಪ್ಪನ ಮನೆ ಪಾರಿಜಾತ ಗಿಡ ಕೂಡ ಉಂಟು ನೋಡಿ. ಇದು ಗಿಡ ದೊಡ್ಡಾಗಿದೆ, ಆದರೆ ಹೂವೆಲ್ಲ ಈಗ ಇರುವುದಿಲ್ಲ. ಬೆಳಗಿನ ಜಾವದೊಳಗೆ ಹೂವು ಬಿದ್ದಿರುತ್ತೆ. ನಾವು ಫಸ್ಟ್ ಟೈಮ್ ನೋಡಿದ್ದು ಪಾರಿಜಾತ ಗಿಡ. ಹೌದಾ? ಇವರು ನಮ್ಮ ಸುಜಾತಕ್ಕ ಕಾರವಾರ ಆಯಿತು. ಹಾಗೆ ನಮಗೆಲ್ಲ ತೋಟ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ ದೊಡ್ಡಪ್ಪನ ಮನೆ ತೋಟ ನೋಡ್ಕೊಂಡು ಬರೋದು.
ಆಗೆಲ್ಲ ಬ್ರಿಡ್ಜ್ ಇಲ್ಲ.
ನಾವು ರಾತ್ರಿ ಬಂದ ಹಾಗೆ ಅಲ್ಲ, ಅದು ಕನಕೆ ಹೊಳಿನೇಯ
ಹೌದು.
ಅಲ್ಲ. ನಾವು ತಕ ಬಂದು ನೆಟ್ಟಿದ್ದೆ ಸಿರ್ಸಿಯಿಂದ, ಆದರೆ ಬದುಕಲಿಲ್ಲ ಅದು. ಗಂಧದ ಗಿಡ ನೋಡಿ,
ಇದು ಗಂಧದ ಗಿಡ.
ಚಳಿ ಜಾಸ್ತಿ ಇರಬೇಕು ಇದಕ್ಕೆ, ಗಂಧದ ಗಿಡಕ್ಕೆ.
ನಮ್ಮ ತಮ್ಮ ಮಾಡ್ಕೊಂಡ್ರೆ ಬೇಕಾದಷ್ಟು ತೋಟ ಇದೆ.
ಇದು ಎಲೆಯೆಲ್ಲ ಎಂಥ ಸ್ಮೆಲ್ ಇರುವುದಿಲ್ಲ ಅಲ್ಲ.
ಗಿಡ ಮಾತ್ರ.
ಈಗ ನಿಮ್ಗೆ ದೇವ್ರಿಗೆಲ್ಲ ಗಂಧ ಬೇಕು ಅಂದರೆ ಇದೇ ಮುರ್ಕೊಂಡು ಹೋಗುದಾ?
ಅಲ್ಲಿ ಇರ್ತದಲ್ಲ ಗಂಧ, ಅಲ್ಲಿ ಇದೆ ಅಲ್ಲ.
ಹಾಂ, ಎಲೆ ಎಲ್ಲ ಎಂಥ ಸ್ಮೆಲ್ ಇರೋದಿಲ್ಲ ಗಂಧದ ಗಿಡದ್ದು.
ಇದು ಸಹ ಬರೀಕಿಂದೆಲ್ಲ ವಾಸ ಸ್ಮೆಲ್ ಇರುದಿಲ್ಲ ನೋಡಿ.
ಹಾಂ, ದಪ್ಪ ದಪ್ಪ ಆಗಬೇಕು.
ಹ್ಞೂ, ಬೆಳಿಗ್ಗೆ ಅಲ್ಲಿವರೆಗಿದೆ.
ಹೌದು.
ಮತ್ತೆ ಮುಂದೆ ಹೋಗ್ಬೇಕಾ?
ಹಾಂ ಹಾಂ, ಅಲ್ಲಿ ಎಂತ ನೋಡೋದದೆಯಾ?
ಎಂತ ನೋಡುದಿದೆ ಸ್ಪೆಷಲ್ ಎಂಥದಿಲ್ಲ, ಹೊಳೆ ಆಗ್ತದೆ.
ಎಂಥದ್ರು ಸ್ಪೆಷಲ್ ಸ್ಪೆಷಲ್ ನೋಡೋದಿದ್ರೆ ಇದೇ ಗಂಧದ ಗಿಡದ ಥರನೇ. ಜಂಬ ಗಿಡ ಮಾತ್ರ ಒಂದು ನಾಲ್ಕೈದು ಅದು ಒಂದು ಲೈನಲ್ಲಿ.
ಇಲ್ಲಿ ಅಲ್ಲಿವರೆಗೂ ಇದೆ, ಅಲ್ಲೂ ಇದೆ, ಅಲ್ಲಿ ಎರಡಿದೆ ಗಂಧ.
ಹಾಂ, ಇಲ್ಲಿ ಮೇಲೆಲ್ಲ ಕಾಡು ಅಲ್ಲ?
ಇಲ್ಲ, ಗಿಡ ಹಾಕಿದ್ದಾರೆ, ಗೇರು ಗಿಡ ಇದೆ.
ಹಾಂ, ಹೌದಾ? ಹಾಂ ಹಾಂ, ಈಗ ಹೋಗಿ ಹಣ್ಣೆಲ್ಲ ಆಗೋ ಟೈಮ್ ಆಗತ್ತೆ.
ಬರಲಿಲ್ಲ.
ದಡಪ್ಪ, ಅದ್ರ ಹೆಸರು ಎಂಥದ್ದು?
ಯಾವುದು?
ಇದ್ರ ಹೆಸರು ಪಿಂಕಿ.
ಪಿಂಕಿ ಪಿಂಕಿ. ಹಾಂ, ಇದೆ ಇವನು ನರಿಯದೆ.
ಎಂಥದ್ದು?
ಹೋ
ನರಿ ನರಿ. ನಾ ರಾತ್ರಿ ನೋಡ್ಕೊಂಡು ಹಾಗೆ ಅಂದ್ಕೊಬಿಟ್ಟೆ, ಇಲ್ಲಿ ನರಿ ಬಂದ್ಬಿಟ್ಟದೆ ಹಾಗೆ ಇಲ್ಲಿ.
ಹೋ ಇಲ್ಲ, ಮತ್ತೆ
ಅದು ಹಿಂದೆ ಕೂತದೆ, ಹಿಂದೆ ಬಂದದೆ. ಬಂತು ಬಂತು ಬಂತು.
ಎಲ್ಲ ಇದೆಯಾ? ಹೋಗು ಒಳಗು ಒಳಗು.
ನೋಡಿ ನೋಡಿ,
ಅವು ಇಲ್ಲಿಗೆ ಅವನು ಕಚ್ಚಿ ತೆಗೆದು ಬಿಡ್ತಾರೆ.
ಹೌದಾ?
ಹ್ಞೂ.
ನೋಡಿ ನೋಡಿ, ಸಕಲಿಲ್ಲ ಅವ್ರಿಗೆ.
ಯಾವುದು?
ಈ ಕುರ್ಚಿ
ಅದು ಸುಮಾರು ಒಂದು 8 ವರ್ಷ ಆಯ್ತಾ?
ಇದ್ಯಾರು ನೀವೇ ಮಾಡಂದ ಈ ಕುರ್ಚಿ?
ಅಲ್ಲಲ್ಲ, ಅದು ಬೇರೆ ಕಡೆಗಿಂತಂದ್ರೆ ಅದು ನಮ್ಮ ಶ್ರೀನಿವಾಸನ ಅಪ್ಪ ಸತ್ತು ಹೋಗಿದ್ದಾರೆ.
ಹಾಂ ಹಾಂ ಹಾಂ,
ಆವಾಗ ಅಪ್ಪ ಅದ್ರ ಮೇಲೆಲ್ಲ ಕುಳಿತಿನ
ಹ್ಞೂ ಹ್ಞೂ, ಮಾಡಿಸ್ಕೊ ಬಂದಂದಾಗೆ.
ಅಂತೇಳಿ ನಾವು ಮಾಡ್ಕೊಂಡು ಹೋದ್ರು.
ಅವಾಗ ಈ ಪ್ಲಾಸ್ಟಿಕ್ ಆರಾಮ್ ಕುರ್ಚಿ ಬರೋದಿಲ್ಲಾಗಿತ್ತು, ಇದೇ ಥರದಾಗಿತ್ತು ಅಲ್ಲ. ಇದು ನೋಡಿ, ಕಾಡಲ್ಲಿರುವ ಬೆತ್ತದಿಂದ ಮಾಡಿರುವಂಥ ಕುರ್ಚಿ ಇದು.
ಅದು ಹಸ್ಕೊಂಡು ಹೋಗಿದ್ದಲ್ಲ ನಾನು, ಹಸ್ಕೊಂಡು ಹೋದ್ನಕ್ಕೆ
ಹಾಂ, ನೋಡಿ ಇದೆಲ್ಲ ಹೆಂಗೆ ಮಾಡಿರೋದು ಅಂತ ಇಲ್ಲಿ
ಬಾಕಿ.
ಬೆತ್ತ ಬೆತ್ತ ಕೂಡಿಸಿ ಈ ಥರ ಎಲ್ಲ ಮಾಡಿರೋದು.
ಇನ್ನು ಈಗ ಚಹಾ ಎಲ್ಲ ಕುಡ್ದಾಯಿತು, ಮನೆಗೆ ಹೋಗಬೇಕು. ಸೊ ಇಲ್ಲಿ ಬಂದವಾಗಿಂದ ನನಗೆ ಇಂಟರ್ನೆಟ್ ಇಲ್ಲ, ಹಾಗೆಯೇ ವ್ಯೂಸ್ ಎಷ್ಟಾಗಿದೆ ಮತ್ತು ವೀಡಿಯೋಸ್ ಹಾಕಲಿಕ್ಕೆಲ್ಲ ಎಂಥದ್ದು ಆಗಲಿಲ್ಲ. ಮತ್ತು ಇಲ್ಲೆಲ್ಲ ವೈಫೈ, ನಮ್ಮ ಮನೆ ಥರನೇ ನೆಟ್ವರ್ಕ್ ಬರೋದಿಲ್ಲ ಇಲ್ಲಿ, ವೈಫೈ ಇರುತ್ತೆ. ಆದರೆ ಯಾರ ಮನೆದು ಕೂಡ ಪಾಸ್ವರ್ಡ್ ಕನೆಕ್ಟ್ ಇಲ್ಲ, ಫಸ್ಟ್ ಟೈಮ್ ಬಂದಿರೋದಲ್ಲ ಹಾಗಾಗಿ. ಮತ್ತು ದೊಡ್ಡಪ್ಪನ ಪಾಸ್ವರ್ಡ್ ಹೇಳೋದು ಕನೆಕ್ಟ್ ಆಗಲಿಲ್ಲ. ಇನ್ನು ನಮ್ಮ ಸಾಕೇತಣ್ಣ ಮಲ್ಕೊಂಡಿದ್ದಾನೆ, ರಾತ್ರಿಯಲ್ಲೂ ಕ್ರಿಕೆಟಿಗೂ ಕಬಡ್ಡಿಗೇನೋ ಹೋಗಿ ಬಂದದು. ಹಾಗಾಗಿ ಮನೆಗೆ ಫೋನ್ ಮಾಡಬೇಕು ಬಂದು ಕರ್ಕೊಂಡು ಹೋಗಲಿಕ್ಕೆ. ಇನ್ನು ನೋಡಿ, ಇದು ನಮ್ಮ ದೊಡ್ಡಪ್ಪ ಮನೆ ಆಯಿತಾ. ಅಲ್ಲೆಲ್ಲ ಹೊರಗಡೆ ಎಲ್ಲ ನೋಡ್ಕೊಂಡು ಬಂದಿದ್ವಿ ನಾವು. ಇಲ್ಲಿ ಬಂದರೆ ಈ ಥರ ಉಂಟು. ಸೊ ಇಲ್ಲಿ ನಮ್ಮ ದೊಡ್ಡಪ್ಪನ ಮನೆಯಲ್ಲೂ ಅಷ್ಟೇ, ಬಾಗಿಲಿಗೆಲ್ಲ ಈ ಥರದ ತೋರಣ ಎಲ್ಲ ಉಂಟು. ಇಲ್ಲಿ ಒಂದಿದೆ ನೋಡಿ, ನೋಡಿದ್ರ? ಇವ್ರ ಮನೇಲೂ ಅಷ್ಟೇ ತುಂಬ ಉಂಟು ಈ ಥರದ್ದು. ನನಗಂತೂ ಈಗ ಇಂಟ್ರೆಸ್ಟ್ ತುಂಬ ಬಂದುಬಿಟ್ಟಿದೆ ಫ್ರೆಂಡ್ಸ್, ಈ ಥರದನ್ನು ನಾನು ಮಾಡಲಿಕ್ಕೆ ಕಲಿಬೇಕು ಅಂತ. ಸೊ ಟ್ರೈ ಮಾಡೇ ಮಾಡ್ತೀನಿ ನಾನು. ಸೊ ನಿಮ್ಗೆ ತಿಳಿಸ್ತೀನಿ ಇದು ಹೇಗೆ ಮಾಡಿದ್ದೀನಿ ಅಂತ ನೋಡಿ.
ಇದು ಕಡಿಮೆ ಕೃಷಿ ಉತ್ಪಾದನೆ ಇರುವ 100 ಜಿಲ್ಲೆಗಳನ್ನ ಕೃಷಿ ಜಿಲ್ಲೆಗಳನ್ನಾಗಿ ಅಭಿವೃದ್ಧಿಪಡಿಸುವ ಯೋಜನೆ.
Our government will undertake a Prime Minister Dhan Dhanya Krishi Yojana in partnership with states. Through the convergence of existing schemes and specialized measures, the program will cover 100 districts with low productivity, moderate crop intensity, and below average credit parameters.
ಧನಧಾನ್ಯ ಯೋಜನೆಯಿಂದ 100 ಜಿಲ್ಲೆಗಳ 1.7 ಕೋಟಿ ರೈತರಿಗೆ ನೆರವಾಗಲಿದೆ.
ಓ. ಹಾ?
ಹಾಗಾದ್ರೆ ಈ ಯೋಜನೆಯ ಗುರಿ
ಅಪ್ಪಯ್ಯ.
ಪಿಎಂ
ಕಾಯಿ ಅಂತೆ ಕಾಯಿ.
ಕೃಷಿ ಉತ್ಪಾದನೆ ಕಡಿಮೆ ಇರೋ ಜಿಲ್ಲೆಗಳಲ್ಲಿ ಉತ್ಪಾದನೆ ಹೆಚ್ಚಿಸೋದು,
ಅಡಿಗೆ ತಮ್ಮ ಹೇಳ.
ಹಾ.
ಕೃಷಿ
ತಮ್ಮ ಹೇಳ್ತಾಳೆ, ತಮ್ಮ ಹೇಳ ಕೆಲಸ ಕರ್ಕೊಂಡು ಹೋಗ್ಬೇಕಂತ ಮತ್ತೆ ಈಗ ಹಂಗಲ್ಲ ಹೋಗುದು.
ಬಳಿಕ
ಈಗ ಇಷ್ಟು ಬೇಗ ಬರುದಿಲ್ಲ.
ನೀರಾವರಿ ಸೌಕರ್ಯಗಳನ್ನು ಸುಧಾರಿಸೋದು ಮತ್ತು ದೀರ್ಘಾವಧಿ ಮತ್ತು ಅಲ್ಪಾವಧಿ ಸಾಲದ ಲಭ್ಯತೆ ಘೋಷಿಸ್ತಾ ಇದ್ದಂತೆ ಪ್ರಧಾನಿ ಮೋದಿ
ಪುಟ್ಟಣ್ಣಂದು.
ಪಾಕೊಡು ಪಾಕೊಡು, ಒಂದು ಪಾಕೊಡು, ಒಂದು ಪಾಕೊಡು, ಪಾಕೊಡು, ಪಾಪ ಪಾಕೊಡು, ಒಂದು ಪಾಕು ಪಾಕೊಡ.
ಇಲ್ಲಿ ನೋಡಿ, ಇವರು ನಮ್ಮ ಬಾಬಾ ಸುಜಾತಕ್ಕನ ಯಜಮಾನ್ರು ಮಾತಾಡಿಸ್ತಾ ಇದ್ರು.
ಒಂದು ಪಾಕೊಡು ಪಾಕೊಡು. ಒಂದು ಪಾಕೊಡ, ಒಂದು ಪಾಕೊಡು ಪಾಕೊಡು ಬೇಗ. ಏ ಪಾಕೊಡು.
To help 1.7 crore farmers.
ಹಾಂ, ಪಾಕೊಡು ಪಾಕು ಪಾಡು ಪಾಕೊಡು ಪಾಕೊಡು ಬೇಗ ಬೇಗ.
ಧನಧಾನ್ಯ ಕೃಷಿ ಯೋಜನೆಯಿಂದ
ಚಾಕ್ಲೇಟ್ ಚಾಕ್ಲೇಟ್ ಕೊಡ್ತೀವಿ, ಚಾಕ್ಲೇಟ್ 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 ಚಾಕ್ಲೇಟ್.
ಸೌಕರ್ಯದ ಅಭಿವೃದ್ಧಿ ಮೋದಿ
ಹಾಂ. ಚಾಕ್ಲೇಟ್ ಚಾಕ್ಲೇಟ್ ಇದು. ಹಾಂ, ಪಾ ಕೊಡು ಚಾಕ್ಲೇಟ್. ಹಾಂ, ಚಾಕ್ಲೇಟ್ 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 ಬೇಕು. ಅದೇ.
ಚನ್ನಿ ಚಾಕ್ಲೇಟ್ ಅಲ್ಲ.
<laughs>
ಹ್ಞೂ ಆ ಬಿಟ್ಟ ಬಾ.
ಪುಟ್ಟಣ್ಣ, ಪುಟ್ಟಣ್ಣ, ಏ ಪುಟ್ಟಣ್ಣ.
ಒಂದು ಪಪ್ಪ ಕೊಡು. ಓ ಮಗು, ಆ ಮಗು, ಆ ಪಪ್ಪು, ಓ ಪುಟ್ಟು. ಅರೆ, ಒಂದು ಮಾತಾಡೋದಿಲ್ಲ ಅವನು.
ಅದು ಫೋಟೋ ಫೋಟೋ ಹೊಡಿತಾರೆ, ಅದು ಮಾತಾಡೋದಿಲ್ಲ.
ಹೌದೌದು, ವಿಡಿಯೋ ಮಾಡ್ತಾರೆ, ಮಾತಾಡೋದಿಲ್ಲ. ಪುಟ್ಟಣ್ಣ, ಪುಟ್ಟಣ್ಣ, ಚಾ ಕುಡ್ದಿಯಾ? ಚಾ ಕುಡ್ದಿಯಾ? ಚಾ ಕುಡ್ದಿಯಾ?
ಹಾ?
Puttanna, good morning, good morning, good morning. ಇವನ ಹೆಸರು ಬಂದು ಪುಟ್ಟಣ್ಣ ಅಂತ.
ಬಜೆಟ್ ಎಲ್ಲ ಇದು ಇದು ಕಮ್ಮಿ ಮಾಡಿದ್ದಾರೆ
ಸೊ ತುಂಬ ಫ್ರೆಂಡ್ಲಿ ಇದೆ ನೋಡಿ ಇವನು. ಕಾಪಿಕೋ ಚಾಕ್ಲೇಟ್ ತಿಂತ.
ಟ್ಯಾಕ್ಸ್.
ಸುಜಿತಕ್ಕ, ಎಂತೆಂಥ ಚಾಕ್ಲೇಟ್ ತಿಂತ ಇವ?
ಎಲ್ಲ ಚಾಕ್ಲೇಟ್ ತಿಂತ.
ಎಲ್ಲ ಚಾಕ್ಲೇಟು ತಿಂತಾನಿಯಾ? ನಿಂಗೆ ಎಂತ ಇಷ್ಟ?
GRT ತೆರಿಗೆ.
ಎಂತೆ? ಹಾಂ, ಬೇಕಾ? ತಿನ್ನೋಕ್ ಬೇಕಾ? ಪುಟ್ಟಣ್ಣ, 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 ಪುಟ್ಟಣ್ಣ.
ಅಮ್ಮ ಬಂದು ಅಮ್ಮ ಕಡೆ ಮಾತಾಡ್ತಾನೆ.
ಹ್ಞೂ.
ಅಮ್ಮ ಸ್ವಲ್ಪ ಮಾತಾಡು.
ಹ್ಞೂ.
ಪಾರೋ ಪಾರೋ.
ಪಾತಿ, ಪಾತಿ, ಪಾತಿ ಕರಿ.
ಹೇಳ್ತಾ ಇದ್ರು ಬಿಹಾರಿಗೆ ಎಲ್ಲ ಕೊಟ್ಟ.
ಪಾತಿ, ಪಾತಿ,
ಮಾತೇನಂತ?
ಇಲ್ಲ, ಬಿಹಾರಿಂದ ಇವನು ಬರ್ಲಿಕ್ಕೆ ಅವ ನಿತೀಶ್ ಕುಮಾರ್, ಅದು ಕಾಂಗ್ರೆಸ್ ನೋಡಿ.
ಪಾತಿ ಕರಿ. ಪಾತಿ, ಏ ಪಾತಿ. ಎಲ್ಲ ರೀತಿ ಮಾತಾಡುತ್ತ ಇವನು.
ಬಿಹಾರ.
ಕರಿಯ ಕರಿಯ ಅಮ್ಮೋಲ ಟಾಟಾ ಹೋಲ ಮಗ ಅಮ್ಮ.
ಕಾಯಿ ಇದು ಮಾಡಿದ್ರೆ
ಹಾಂ, ಟಾಟಾ ಹೋಲ ಈಗ ಹೋಯ್ತೆ ನಾನು.
ಇವರು ನಮ್ಮ ದೊಡ್ಡಮ್ಮ.
ನಾಳೆ ನಾಳೆ ಹೋಗ್ತೆ ಮಗ.
ಚೀಲ ತಗೊಂಡು ಬಂದು
ಹೇ.
ಚೀಲನೇ ತರಲಿಲ್ಲ, ಚೀಲ ತರಲಿಲ್ಲ.
ಯಾವ ಕಡೆದ ಯಾವ ಕಡೆದಪ್ಪ? ಅದೇ ಚೀಲ ತಗೊಂಡಿದ್ದಾರೆ.
ಪಾಪ ಕೊರೆ ಮಗ, ಪಾಪ ಅಮ್ಮ ಹೋಯ್ತದೆ ಪಾಪ. ಪಾಪ ಕೊರು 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 ಕೊರು. ಪಾಪ ಕೊರು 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 ಪಾಪ ಕೊರು. ಹೋದ ಮಗ ಪಾಪ. ಅಮ್ಮ ಹೋಯ್ತದೆ ಪಾಪ. ಪಾಪ ಹೋಯ್ತಾನೆ ಪಾಪ. ಹೋದ. ಪುಟ್ಟಿ ಹೋಯ್ತದೆ ಪಾಪ. ಅಮ್ಮ ಹೋಯ್ತದೆ ಪಾಪ. ಅಪ್ಪ ಎಲ್ಲಿ ಹೋಯ್ತರು ಪಾಪ? ಬೇಗ ಹೇಳ. ನಾ ಹೇಳು ಬೇಗ, ನಾ ಹೋಯ್ತೆ ಬೇಗ. ಪಾಪ ಕೊಡು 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 ಕೊಡು. ಅಕ್ಕ ಹೋಯ್ತದೆ, ಅಕ್ಕ ಹೋಯ್ತದೆ ಪಾಪ.
ಪುಟ್ಟಣ್ಣ.
ಅಕ್ಕ ಹೋಯ್ತದೆ ಪಾಪ. ಕೊಡು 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 ಕೊಡು. ಚಾಕ್ಲೇಟ್ ತಗೊಬತ್ತೆ, ಕೊಡು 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 ಕೊಡು. ಅಮ್ಮ ಹೋಯ್ತದೆ ಪಾಪ, ಅಮ್ಮ ಹೋಯ್ತದೆ ಪಾಪ. ಪಾಪ ಪಾಪ ಕೊಡು. ಹೋದ ಮಗ ಪಾಪ. ಏ ಪುಟ್ಟಿ, ಪುಟ್ಟಪ್ಪ ಹೋಯ್ತಾ? ಏ ಪುಟ್ಟಪ್ಪ, ಪುಟ್ಟಪ್ಪ ಹೋದೇನೋ?
ಸಿಟ್ಟು ಬಂತು, ಸಿಟ್ಟು ಬಂತು.
ಇಲ್ಲಿ ಬೈ ಬೈ ಬಾ ಬೈ ಬಾ. ಹಾಂ ಹಾಂ, ಹೋಯ್ತೆ ಬಾ ಬೇಗ. ಪಾಪ ಕೊಡು. ಕೆಳಗೆ ಬರ, ಕೆಳಗೆ ಬರ, ಇಲ್ಲಿ ಕೆಳಗೆ ಬಾ, ಕೆಳಗೆ ಬಾ, ಕೆಳಗೆ ಬಾ. ಚಾಕ್ಲೇಟ್ ತಗೋತೆ, ಬಿಸಿಗಿಡ್ತು. ಮೆಣಸು ಕೊಡ್ಲಾ? ಮೆಣಸು ಕೊಡ್ಲಾ? ಪಾಪ ಕೊಡು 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 ಕೊಡು. ಬಾ ಬಾ, ನನ್ನ ಪಾಪ ಕೊಡು. ಹೋಯ್ತೆ ಅಮ್ಮ, ಬೇಗ ಬಾ. ಅಮ್ಮ ಕೈ ಹಾಕ್ಬಿಡ್ತಾ. ಹಾಂ.
ಬರುದಿಲ್ಲ ಅಂತ.
ಬಾ ಬೇಗ ಚಾಕ್ಲೇಟ್ ತಗೊಬರ್ತಾನೆ. ಹೌದಾ? ಪುಟ್ಟಿ ಹೋಯ್ತದೆ ಪಾಪ, ಅಮ್ಮ ಹೋಯ್ತದೆ ಪಾಪ. ಬಾ ಮಗ ಬಾ, ಒಂದು ಪಾಪ ಕೊಡು. ಕೆಳಗೆ ಬಾ, ಕೆಳಗೆ ಬಾ, ಕೆಳಗೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಒಂದು ಪಾಪ ಕೊಡು. ಬಾ, ಒಂದು ಪಾಪ ಕೊಡು, ಕೊಡು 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 ಕೊಡು. ಪಾಪ ಅಮ್ಮ ಹೋಯ್ತೆ. ಹಾಗೆ ಎಂತ ಕೊಡಬೇಕು? ಹಸಿಮೆಣಸು ಕೊಡಲಿ? ಬೈದ್ನ ಮಗ, ಬೈದ್ನ. ಮೆಣಸು ಕೊಡ್ತದೆ. ಓ ಪುಟ್ಟಪ್ಪ, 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 ಪಾಪ.
ಕೊಡಬೇಡ ಕೊಡಬೇಡ.
ಪುಟ್ಟಪ್ಪ, ಚಾಕ್ಲೇಟ್ ತಗೊತ್ತ ಅಮ್ಮೋಗಿ. ಟಾಟೋ ಆಯ್ತಮ್ಮ, ಹೇಳಿ ಚಾಕ್ಲೇಟ್ ಕೊಡ್ತೇವೆ. ಬೇಗ ಬಾ.
ಬೇಡಂತೆ.
ಬಾ. ಹೇಳಿ. ಓ ಅದು ಮಗ, ಪಾಪ ಕೊಡು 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 ಕೊಡು. ಒಂದು ಮಾತು, ಹಾಂ ಮತ್ತೊಂದು ಕೊಡು. ಓದು ಓದು ಮಗ, ಪಾಪ. ಸಾಕು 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 ಸಾಕು, ಹೊಟ್ಟೆ ಬೇಕಲ್ಲ ಪಾಪ. ಅಮ್ಮ ಹೋಗ್ತದೆ. ಒಂದು ಪಾಪ ಕೊಡು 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 ಕೊಡು. ಪಾಪ ಕೊಡು.
ಪಾಪ ಕೊಡು.
ಪಾಪ ಪಾಪ ಕೊಡು. ಹೌದು ಮಗ, ಪಾಪ ಅಮ್ಮಲ್ಲ ಹೋಗ್ತೇನೆ ನಾನು. ಪುಟ್ಟಿ ಬರ ಇಲ್ಲಿ. ಪುಟ್ಟಿ ಕರಿ, ಪುಟ್ಟಿ ಕರಿ, ಏ ಪುಟ್ಟಿ ಕರಿ. ಬೇಕಾ ಪೆಟ್ಟು? ಬೇಕಾ ಪೆಟ್ಟು? ಬೈತೇನು?
ಹುಬ್ಬಳ್ಳಿ ಹೋಗ್ಬೇಕು.
ಗಿರಿ ಎಲ್ಲ ಬಿದ್ದು ಹೋದ ಅದ್ರದ್ದು ಹೇಸಿಗೆ ಆಗಲ್ಲ. ಪಾಪ ಕೊಟ್ಟೆ, ಪಾಪ ಕೊಟ್ಟೆ. ಬೇಕಾ ಪೆಟ್ಟು? ಅಲ್ಲಿ ಮುಟ್ತದೆ ನೋಡಿ. ಬೇಕಾ ಪೆಟ್ಟು? ಹೊಡಿ ಅದಕ್ಕೆ, ಅಲ್ಲಿ ಮುಟ್ಟುತ್ತು ನಿನ್ನ. ಏನು ಕಡ ಹೇ ನಂಗೆ ಕೊಡ ಮಗ, ಇಲ್ಲಿ ಕೊಡ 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 ಅಮ್ಮ ಕೊಡ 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 ಕೊಡು. ಲಲ್ಲ ಲಾ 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 ಲಾ.
ಅದು ಬೀಜ ಮಾತ್ರ ತಿನ್ನೋದಲ್ಲ?
ಲಲ್ಲ ಲಲ್ಲ ನೋಡು, ಬಾ ಕೆಳಗೆ ಬಾ.
ಹಂಗೆಲ್ಲ ಮಾಡ್ತಿದೀಯಾ? ಅಲ್ಲ ಅಲ್ಲ ಅಲ್ಲವ.
ಅದಕ್ಕೆ ಮನಸ್ಸು ಬರಬೇಕು. ಡ್ಯಾನ್ಸ್ ವರೆಗೆ ಮಾಡ್ತದೆ ಇಲ್ಲಿ ನಿಂತ್ಕೊಂಡು. ಹಾಂ, ಕುಣವರ್ ಒಂದು ಇದ್ರೆ ಅಡ್ಡಿಲ್ಲ ಇಲ್ಲಿ. ಲಾ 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 ಮಾಡಿ ಬರ ಬರ ಬರ. ಈಗ ಅದು ಬೆಳಗನುತ್ತಲೆ ಮೂಡು ಸರಿ ಇಲ್ಲ ಅದ್ರದ್ದು ಇವತ್ತು.
ಹಾ ಹಾ ಮಧ್ಯಾಹ್ನ ಬೇಕಾ?
ಬಗೆ ತಡ ಬೇಕು, ತಿಂದೆಲ್ಲ ಬೇಕು. ಸುಮಾರು ಎಂತ ಕೊಡ್ಲಿಲ್ಲ ಆಗಿತ್ತು. ಪೇರ್ಲಕಾಯಿ ಹಾಗೆ ಅದೇ. ಪಾಪ ಕೊರ ನಂಗೆ ಕೊಡ ಅಮ್ಮಗೆ, ಅಮ್ಮ ಕೊರ, ಅಮ್ಮ ಕೊಡ, ಕೊರ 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 ಕೊಡ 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 ಲಾ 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 ಲಾ
ಕುತ್ತಿಗೆಲ್ಲ ಕುಣಿಸ್ತದೆ.
ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ, ಮಾಡ ಬೇಗ. ಹೇ ಪುಟ್ಟಪ್ಪ.
ಹಸಿವಾಗದ ನನಗೆ.
ಹಾಂ ಹಾಂ.
ಎಲ್ಲ ಇದ್ರ ಬಗ್ಗೆ ಇಟ್ಕೊಂಡು ನಂಗೆ ಕೊಡುವುದೆಲ್ಲ ಮಾಡ್ತಿ ತಿನ್ನಿ. ಬಗೆ ತಿಂದ್ಕಂತೆ ತಡಿಯೇ.
ಹ್ಞೂ.
ತಡ ನೋಡು.
ಹೊಟ್ಟೆ ತುಂಬಿಸ್ಕಂತೆ.
ಹೌದು, ಬಗೆ ಹೊಟ್ಟೆ ತುಂಬಿಸ್ಕಂತೆ. ಕಡೆ ಮಾತಾಡುತ್ತೆ. ನಾನು ಬಗೆ ಹಸಿವಾಗದೆ. ಗಿರಿ ಗಿರಿ ಎಲ್ಲ ಬಿದ್ದು ಹೋಗದೆ ನೋಡು, ಎಲ್ಲ ಇಲ್ಲೋಡು.
ಹೌದಾ?
ಮೊನ್ನೆಗೆ ತೆಗ್ದಿದೆ ಕೂಡ ಎಲ್ಲ ಉದ್ದುಗಿರಿ ಎಲ್ಲ ಬಿದ್ದೋಯ್ತದೆ.
ಹಾಂ.
ಬಿದ್ದು ಮಾತಾಡ್ತದೆ.
ಹುಟ್ಟುತ್ತದಲ್ಲ.
ಹ್ಞೂ ಬಿಡಪ್ಪ, ಬೆಕ್ಕು ಬಂತಲ್ಲ, ಆಚೆಕೋ ಬೆಕ್ಕು ಅಂತ ನೋಡು, ಬಂತು.
ಹಂಗೆಲ್ಲ ಮಾಡ್ತಿದೀಯಾ?
ಬೆಕ್ಕಿಗೆಲ್ಲ ಜೋರು ಮಾಡ್ತದೆ, ಜೋರೆಲ್ಲ ಮಾಡ್ತದೆ.
ಹಾಂ.
ಅದೇ ನಾವಿರೋಕಲ್ಲ, ಅದೇ ಒಬ್ಬಳೇ ಇರಬೇಕು, ನಾ ಹೆರ್ಬದಿಕಲ್ಲಿ ಇರಬೇಕು.
ಹಾಂ ಹಾಂ.
ಅದ್ರ ಮೂಡ್ ನೋಡಬೇಕು ನೀನು.
ಹಾಂ.
ಡ್ಯಾನ್ಸ್ ನೋಡ್ತೀಯ, ಸೀಟಿ ಹಾಕೋದು ನೋಡ್ತೀಯ, ಹೂ ಹಾಕೋದು ನೋಡ್ತೀಯ. ಯಾರ ಬಂದರು ಒಳಗಿಲ್ಲ, ಯಾರ ಅವರೇ ಸೀಟಿ ಹಾಕ್ತಾವ್ರೆ
ಹಾಂ. ಅನ್ನಬೇಕು.
ಅಂತ ಅದು ಮಾತಾಡ್ತದೆ. ಜೋರ ಎದ್ರದಾಗೆ ಇವ್ರು ನನ್ನ ಕರಿಬೇಕು, ಓ ಪಾತೆ ಅದು ಕರೆಯೋದು, ಜೋರು ಮಾಡೋದು, ನನಗೆ ಕೂಡೋದು ಎಲ್ಲ ಮಾಡ್ತದೆ.
ಹಾಂ ಹಾಂ.
ಅವ್ರು ಬಂದು ಕೂಡ ಏನಾದ್ರು ಬಂದು ಕೂಡ ನಾ ಹಿತ್ಲು ಬದಿ ಕೊಡ್ತೆ.
ಹಾಂ, ನೀನು ರಾತ್ರಿಗೆಲ್ಲ ಮುತ್ತು ಕೊಡ್ತಾ ಇತ್ತು.
ಅದು ಕೊಡ್ತದೆ, ಹಾಗೆಲ್ಲ ಮಾಡ್ತದೆ. ಪಾಪ ಕೊಡ, ಪಾಪ ಕೊಡ, ಪಾಪ ಕೊಡ. ಅದಕ್ಕೆ ಹಸು ಆಗದೆ ಬಗ್ಗೆ ಈ ತಡ ಅಲ್ಲಿ ಏನು ಮಾಡ್ತದೆ ನೋಡು.
ಹಸುವಾಗದ. ಹಾಂ ಹಾಂ. ನೋಡಿ ಬೆಕ್ಕುಗಳು.
ಅದು ನಿನ್ನಾಗೆ ಬೇರೆ ಕೈಯೆಲ್ಲ ಹಾಕಲ್ಲ ನೀನು.
ಏನೇ ಏನೇ ಏನೇ.
ಅದ್ರ ನೋಡೋಕಾಗೆ ಕೆಲವು ಜನ ಬರ್ತಾರೆ. ಹ್ಞೂ, ಅಯ್ಯೋ, ಎಲ್ಲೆಲ್ಲೆಲ್ಲಾರ ಬಂದು ಇದ್ರ ಮಾಡ್ಕೊಳ್ತಾರೆ, ಫೋಟೋ ನೋಡ್ಕೊಂಡು ಸುಳ್ಳು ಹೇಳ್ತಾರೆ.
ಗಿಳಿ ನೋಡೋಕೆಯ. ಹಾಂ. ಹಾಂ ಹಾಂ. ಏನು ಬೆಲೆ, ಏನು ಬೆಲೆ, ಏನು ಬೆಲೆ?
ತಿಂದು
ಹ್ಞೂ.
ಬಂದು ಅದೇ ಕಾರಿಂದ ಇದು ಮಾಡ್ಕೊಂಡು ಹೋಯ್ತದೆ.
ಇಲ್ಲೇ ಇಬ್ಬರು ಇದ್ದಾರೆ ನೋಡಿ. ಇವನು ಗುಂಡ.
ಹ್ಞೂ, ಬರ ಬರ, ಏ ಗುಡ್ಡು, ಬಾ ಮಗು ಬಾ, ಚುಬ್ಬಾ, ಏ ಚುಬ್ಬಾ ಬರ ಹೋಯ್ತೆ.
ಓಡ್ತಾರೆ ಓಡ್ತಾರೆ.
ಅದು ಅದ್ರದ್ದು ಮೂರು ಮರ ಅದೇ ಹೋಯ್ದೆ ಇಲ್ಲಿ ಬಾಕ್ನಾಗೆ.
ಹಾಂ, ಯಾವ್ದು ಇದ್ರದ?
ಇದ್ರದ್ದು ಮೂರು ಮರಿ, ಕಪ್ಪು ರೋಣ ಒಲ್ಲದೆ.
ಅದೇ ಬೇರೆ ಮರಿ ಹಾಕದಿಯಾ?
ಹಾಂ, ಅದೇ ಬೇರೆ, ಅದು ಬೇರೆ. ಅದ್ರದ್ದು ಮರಿ ಚಂದ ಅದೇ.
ಹ್ಞೂ. ಇವನ್ ಜೀವನ.
ಅದೊಟ್ಟು ಹಂಗಂದ್ರೆ ಬೆಕ್ಕನ ಮರಿ ಇಡು ಕೊಡುದಿಲ್ಲ, ಕೊಡು ಅಂತ ಕುಡ್ಕಂತರು ಎಲ್ಲರೂ.
ಹಾಂ ಹಾಂ.
ನಂಗೆ ಕಮ್ಮಿ ಆಗದೆ, ನಮ್ಮ ಮನೆ ಬೆಕ್ಕು ನೋಡ್ಕೊಂಡು ಅಷ್ಟು ಜನ ಹೇಳ್ತೀರ ಬಂದರು.
ಹ್ಞೂ.
ಇಷ್ಟಿಷ್ಟು ದಪ್ಪ ಬಾಲದೆಲ್ಲ ಕುಣ್ಣಿ ಹಿಡಿತದೆ.
ಹೌದು, ಬಾಲ ಇದು ದೊಡ್ಡದೇ.
ಕುನ್ನಿ ಕುನ್ನಿ ಹಿಡಿದು ಒಟ್ಟು ಹೋಯ್ತು.
ಏನೇ
ಈಗ ಎಲ್ಲರೂ ಕೇಳ್ತಾರೆ ಇಲ್ಲಿ ಬಂದರು.
ಅದೇ.
ಬೆಕ್ಕೆಲ್ಲ ತಕ ಕೇಳ್ತಾರೆ. ಈಗ ಸಾಕು ಹೋದ್ರು ಮರಿ.
ಹಾಂ. ಇವರಿಬ್ಬರು ನೋಡಿ, ಇವರು ಸೇಮ್ ಬಾಲ.
ಚಿತ್ರ ಲಾಯಕ್ ಆಗದೆ ಬಾಲ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ.
ಏನ?
ಅದು ಎಲ್ಲರೂ ನೋಡಿದರು ಒಂದೇನು ತಿಕ್ಕ ನಡೀತಾ ಕತ್ರಿ ಅಂತಾರೆ ಕೆಲವು ಜನ.
ಹ್ಞೂ.
ಮತ್ತು ಕಲರ್ ಹೋಗಿದೆ ಈಗ ಸ್ವಲ್ಪ.
ಹಾಂ,
ಅದಂದ್ರೆ ಚುಗುರು ಕೂತಿ ಎಲ್ಲರೂ ಆತ ನಮ್ಮ ಹಣನೆಲ್ಲ ಬಂದರೆ ಆಯ್ತು, ಇದು ಎಲ್ಲಿ ಸಿಗ್ತದೆ ಈ ಕತ್ರಿಗಳು? ಇಲ್ಲಿ ಎಲ್ಲೂ ಇರಲ್ಲ, ಅದು ಮೊದಲು ಒಂದು ಕಾಲದ ತಂದದ್ದು ನಮ್ಮ ಹೊಳೆಯ ಹೆಸರು ಒಂದು ಹೇಳಿದ್ರು.
ಅದೇ ಚಲೋ ಅದು.
ಅದು ಸಿಕ್ಕುವುದಿಲ್ಲ ಅಂತ ಇಲ್ಲೆಲ್ಲ, ಇಲ್ಲೆಲ್ಲೂ ಸಿಕ್ಕುವುದಿಲ್ಲ ಅಂತಾರೆ.
ಹ್ಞೂ, ಗಿಳಿ ಮಲಿ ಕಡದೆ
ಈಗೆಲ್ಲ ಬರ್ತದೆ ಬರ್ತದೆ.
ಹ್ಞೂ.
ಸಿಗ್ತದೆ ಹೀಗೆ. ಹೌದು ಸಿಗ್ತದೆ, ಆದ್ರೆ ಕೇಳಕ್ಕೆ ಹುಡ್ಕ್ಬೇಕು.
ಇಂಥದ್ದು ಗಟ್ಟಿ ಬರೋದೆಲ್ಲ
ಅವ್ರಾಗ ತೋರಿಸೋದಿಲ್ಲ, ನಾವಾಗ ಕೇಳಬೇಕು.
ಈಗ ಗುಜರಾತಿ.
ಯಾರೋ ಹುಡ್ಕೊಂಡು
ನೋಡಿ, ಇದೊಂದು ಬಾಗಿಲ, ಕಟ್ಟಿಗೆ ಬಾಗಿಲ. ನಿಮಗೆ ಆದಷ್ಟು ಎಲ್ಲವನ್ನು ತೋರಿಸಿದ್ದೀನಿ ನೋಡಿ. ಈ ಥರ ಎಲ್ಲ ಬಾಗಿಲು
ಈಗ ಎಲ್ಲರೂ ಕೊಚ್ಚಿಗೆ ಹೋಗೊಂಡ್ಕರೆ ಕೊಚ್ಚಿಗೆ ತುಟ್ಟಿ ಆಗದ ಅಂತಾರೆ. ಅದು ಸಾಯ್ಲೆ ಇದು ಬಾಗಲೆಲ್ಲ ನೋಡೆ ನಮ್ಮಲ್ಲಿ ಕೂಡ ಮಾಡ್ತಾರೆ.
ಚಲೋ.
ನಂಗೆ ಬೇಜಾರು ಇದೆಲ್ಲ ನೋಡಿದ್ರೆ ಸರಿ.
ಇದೆಲ್ಲ ನೋಡೋಕೆ ನಮಗೆ ಖುಷಿ ಆಯ್ತದೆ ಗೊತ್ತೀಯಾ?
ಎಂಥದ್ದು ಗುಡ್ಸ್ಲವ ಈಗೆಲ್ಲೂ ಗುಡ್ಸ್ಲಲ್ಲ ಇಲ್ಲಿ.
ಜನರಿಗೆಲ್ಲ ಎಷ್ಟು ಖುಷಿಯ. ಹೌದು, ಹೋಗೋಣ ದಡಮ್ಮ.
ಅದು ಹಾಳಾಗಿ ಈ ನಮನೆ ಹುಲ್ಲು ಕೊಯ್ತರು ನಂಗೆ ಗೊತ್ತಲ್ವೇ, ಎಲ್ಲ ಮಡ್ಚು ಅದು ನಮ್ಮಿಂದದ್ದು ಸೆಗಣಿ ಹಾಕೋದು ದುಚ್ಚು ಇದ್ದಲೆ ಎಲ್ಲ ತಿಂಬುದಲ್ಲ.
ಎಲ್ಲ ಅದೀಯಾ? ಹಾಂ
ಈ ಗೋಲಿಗೆ ಒಂದು ಬಗೆ ಪರ್ಮಳ ಬರೋಕಲ್ಲ.
ಹ್ಞೂ ಹ್ಞೂ ದೊಡ್ಡಮ್ಮ, ಆ ಕಡೆಗೆ ಎಂಥದದೆ? ಅದ್ರ ಆ ಕಡೆಗೆ ಎಂಥದದೆ?
ಅದೆಲ್ಲ ಹಬ್ಬಲಿ ಗಿಡ ಎಲ್ಲ ಕೊಯ್ದಾರೆ ನಿನಗೆ ಹೂವು. ನಮ್ಮ ಶ್ರೀಮತಿ ಕಡ್ರ ಬಂದರು.
ಹೌದಾ?
ಅಲ್ಲೆಲ್ಲ ಗಿಡನೇ ಗಿಡ ಪಡ ಒಟ್ಟು ಅದೇ. ಅದೀಗ ಸಣ್ಣ ಬಲಿಗೆ ಹಾಕೋಕೆ.
ದೊಡ್ಡಮ್ಮ ನೋಡಿ ಅಕ್ಕಚ್ಚ ಕೊಡ್ಲಿಕ್ಕೆಲ್ಲ ತಯಾರು ಮಾಡ್ತಾ ಇದ್ದಾರೆ. ದೊಡ್ಡಮ್ಮ ಎಂತ ಇದು ಹಿಂಡಿ ಮತ್ತು ಬೂಸ ಹಾಕ್ತಾರಾ?
ಹ್ಞೂ. ಹಾಂ, ಹಿಂಡಿ ಬೂಸ ಎಲ್ಲ ಹಾಕಿ ಉಪ್ಪು ಹಾಕಿ ಬೆರೆಸಿ ಕೊಡಬೇಕು ಅದು.
ಹಾಂ, ಕೊಡುದಾ?
ಹ್ಞೂ,
ಹೌದಾ?
ಎಲ್ಲ ಬೇಯಿಸಿ.
ಅದೆಲ್ಲ ಕರಗ.
ಹ್ಞೂ, ಇದು ಕರಗ ನೀರು ತುಂಬ್ಕೋದಿಲ್ಲ, ಒಂದೇ ಸರಿ ಬೆರೆಸೋಕೆ ಆಗೋದಿಲ್ಲ.
ಹ್ಞೂ
ಚೂಚೂರೇ ಬೆರೆಸಿ ಕೊಡೋದು ಇವ್ರಿಗೆಲ್ಲ ಸಣ್ಣವ್ರಿಗೆ.
ಹ್ಞೂ ಹ್ಞೂ <laughs> ದೊಡ್ಡವ್ರಿಗೆ ಬಕೆಟು.
ದೊಡ್ಡವ್ರಿಗೆ ಬಕೆಟ್ ನೀರು ಕುಡ್ದಾರ ಕೂಡ ನೀರು ತುಂಬ್ಕೊಂಡು ಚೆಲ್ಲುವುದಲ್ಲ. ಹ್ಞೂ, ಆ ಬಂಗಾರಿಗೆ ಬಕೆಟ್. ನಮ್ಮ ಸಂಗೀತನ ಮಗಳು ಬರಬೇಕೇ ಈ ಬಂಗಾಡಿಗೆ ಹಾಳಿ ಕೊಡುತ್ತೆ ಅಂತ ಒಕ್ಕ ಕೊಡ್ತೈತಿ.
<laughs> ಆರೋಯಿ
ಹ್ಞೂ, ಏನು ಇದು ಮಾಡ್ತಾರೆ, ಫೋನ್ ಮಾಡ್ಬೇಕಂತ.
ರಜೆಯಲ್ಲಿ ಬರೋರು ಈಗ ಆರೋಯಿ.
ಹ್ಞೂ ಹ್ಞೂ, ರಜೆಲಿ ಬರ್ತರು.
ಸಂಗೀತ ಕಣ್ಕಂಡ್ರೆ ಬಂದ್ರೆ ನಮ್ಮ ಮನೆಗೆ ಕರ್ಕೊ ಬರಬೇಕು.
ರಜೆ ಬರ್ತರು ಈ ಸಲ ರಜೆ ಬಂದಾಗ ಹೋಗೋನಿ ಅಂದ್ರೆ ತಂಗಿ.
ಹಾಂ, ಎಲ್ಲರೂ ಬನ್ನಿ ನಮ್ಮ ಮನೆಗೆ.
ಇಲ್ಲ ಇಲ್ಲ, ಹೋಗ್ಬೇಕು ಅಂದ್ರೆ ಈ ಸಲ ಚೈತ್ರ ಮನೆ ಹೋದಳು ಅದು.